ವಿಜಿ, ಇಲ್ಲಿ ಟೊಮೆಟೊ ಹಣ್ಣ್ ಚಲೋ ಅದಾವಲೆ, ಇಲ್ಲೇ ತಗೊಂಬಿಡಂಬ, ಮತ್ತೆಲ್ಲ ಅಲ್ಲೆಲ್ಲ ಅಡ್ಡಾಡೋದು ಹೆಂಗ? ಅಯ್ಯ, ಅಯ್ಯೋ, ಇವು ಮುಂದಿರವು ಏನ್ಲ ಇವು? ಏನೋ ಒಂದ್ ನಮ್ನಿ ಪುಂಗಿಕಾಯಿ ಇದ್ದಂಗ ಅದಾವಲ್ಲ ಇವು. ಅಯ್ಯ ತಮ್ಮ, ಇವೆಂತ ಕಾಯಿ ಇವು? ಹೌದಲ್ಲ ಲಕ್ಷ್ಮಕ್ಕ, ನಾನು ಇವತ್ತ ನೋಡ್ ನೋಡಕತ್ತಿರೋದು. ಯಾಕ ಏನವ ಅದ? ಅಡಿಗೆ ಮಾಡೋದ ಏನ? ಅಲ್ಲ ತಮ್ಮ, ಅಡಿಗೆ ಮಾಡ್ಬೇಕನ್ನ ಇದ್ರಲ್ಲೇ?
ಅಯ್ಯ, ಅಡಿಗೆ ಮಾಡೋದ ರೀ. ಅಡಿಗೆ ಮಾಡ್ಲಿಲ್ಲ ಅಂದ್ರೆ ನಾವ್ ಹೆಂಗ್ ಇಲ್ಲಿ ಕಾಪಿಲಿ ಹಚ್ತೀವಿ ಹೇಳ್ರಿ? ಏ ನೋಡಕ್ ಹಾಕ್ತಿವನ್ರಿ ಇಲ್ಲಂದ್ರ ಕಾಪಿಲಿ ಸಂತಿನ. ಅಡಿಗೆ ಮಾಡದ್ರಿ ಅದು ಸೀಮಿ ಬದ್ನಿಕಾಯಿ ಅಂತ ಬರ್ತ್ ನೋಡ್ರಿ, ಅದರಿ ಅದು.
ಏನ ಸೀಮಿ ಬದ್ನಿಕಾಯ? ನಾನು ಕೇಳಿನೇನೋ ನೆನಪಿಲ್ಲಪ್ಪ ನನಗರ. ವಿಜಿ, ನೀನಾರ ಕೇಳಿನ್ಲ ಇದನ್ನ? ಅಲ್ಲ ಲಕ್ಷ್ಮಕ್ಕ, ಇದ್ದಂತರ ನೀವ ಏನು ನಿಮಗ್ ಗೊತ್ತಿಲ್ಲ ಅಂದ್ರ ನನಗೇನು? ನಾವ ಎಲ್ಲ ಸಿಳಿಮಿಳಿ ಸಂತ್ಯಾಗ ಒಟ್ಟು ಏನಾರ ತಗೊಳ್ಳೋರು, ಇಲ್ಲ ಹೊಲ್ದ ಪಲ್ದಾಗ ಯಾರ ಏನಾರ ಹಾಕಿ ಇಸ್ಕೊಳ್ಳೋರು, ನಮಗೆ ಎಲ್ಲಿಂದ ಗೊತ್ತಿರುತ್ತೆ ಯವ್ವ ಇದೆಲ್ಲ?
ಅಯ್ಯ ಅಕ್ಕಾರ, ಆ ಹಳ್ಳಿಗಳ್ದಾಗ ಬರೋದು ಕಮ್ಮಿ ರೀ. ನಾನು ಒಂದಿಷ್ಟು ಹಾಕೊಂಬಂದ್ರ ಇರ್ಲಿ ಅಂತಂದು. ಆ, ಸಾಂಬಾರು ಪಂಬಾರು ಮಾಡ್ತಾರಲ್ರಿ, ಆ ನಿಮಗ್ ಗೊತ್ತೈತೆ ಇಲ್ ಬಿಡ್ರಿಪ್ಪ. ಸಾಂಬಾರ್ ಹಾಕಿರ ಚಲೋ ಆಗತ್ರಿ, ಮಸ್ತ್ ಗಮ್ ಅಂದ ಬರ್ತಾ, ಪಲ್ಯನೂ ಬಾರಿ ರುಚಿ ಆಗತ್ರಿ. ಹಂಗ ಹಂಗ ಎಷ್ಟು ರುಚಿ ಅಂದ್ರ ಅಕ್ಬರ್ ಬೀರ್ಬಲ್ ಕತಿ ಕೇಳಿನ, ಬೀರ್ಬಲ್ ಇದನ್ನ ಆ, ಅಕ್ಬರ್ನ್ ತೋಟದಾಗ ಬದ್ನಿಕಾಯಿ ಕದ್ದು ಪಲ್ಯ ಮಾಡ್ಕೊಂಡ್ ತಿಂದಿರ್ತಾನಲ್ಲ, ಹೆಂಡತಿ ತಗೊಂಬ ಅಂತ ಹೇಳ್ತಾರ. ಇಡೀ ಅಕ್ಬರ್ ಆಸ್ಥಾನದಾಗ ಬದ್ನಿಕಾಯಿ ಫೇಮಸ್. ಆ ಆ ಬದ್ನಿಕಾಯಿನ ಇದು ನೋಡ್ರಿ.
ಆ, ಏನು ಅಕ್ಬರ್ ಬೀರ್ಬಲ್ ಒಂದು ಆಸ್ಥಾನದಾಗ ಬೆಳೀತಿದ್ರಲ್ಲ ಬದ್ನಿಕಾಯಿ, ಅದ ಇದು? ಯವ್ವ, ನಾ ಮರೆಯವಲ್ಲ ಯವ್ವ, ಮರೆಯವಲ್ಲ ಶಾಂತಕ್ಕ, ನಾ ಮಾತ್ರ ತಗೊಳಲ್ಲ. ಯಾಕ್ಲೆ, ಚಲೋ ಇರಂಗಿಲ್ಲನ?
ಅಯ್ಯ ಅಕ್ಕಾರ, ಅಲ್ರಿ ರಾಜನ ಆಸ್ಥಾನದಾಗ ಬೆಳೆದಂತ ಬದ್ನಿಕಾಯಿ ಚಲೋ ಇರಲ್ಲ ಅಂತಿರಲ್ರಿ ಅಕ್ಕಾರ, ಎದಕ್ರಿ ಎದಕ್ ಬೇಡ ಅನ್ನಕತ್ತೀರಿ?
ಹೋಗಯಪ್ಪ, ಅಕ್ಬರ್ ಬೀರ್ಬಲ್ ಒಂದು ಆಸ್ಥಾನದ ಬೆಳೆದ ಬದ್ನಿಕಾಯಿ ಅಂತ ಹೌದಿಲ್ವ? ಮತ್ತೆ ಬೀರ್ಬಲ್ ತಿಂದದ್ದಕ್ಕ ಅಕ್ಬರ್ ತಗೊಂಡೋಗಿ ಜೈಲಿಗೆ ಹಾಕಿದ್ದ ಗೊತ್ತನ? ಆ ಬದ ಆತಂದು ತೋಟದ ಬದ್ನಿಕಾಯಿ ಯಾರು ತಿನ್ಬಾರ್ದು ಅಂತಂದು ಕಾವಲಿಟ್ಟಿದ್ದ. ಹಂಗ ಮತ್ತೆ ತಿನ್ನಗರ್ಸಿ ನಾವು ಮಾಡ್ಕೊಂಡ್ ತಿಂದ್ರ ನಮ್ಮನ್ನು ಜೈಲಿಗೆ ಹಾಕಿದ್ರೆ ಮಾಡೋಣ ಯಪ್ಪ? ಯಾಕ್ ಬೇಕಿದ್ರೆ ಸವಾಸನ ಬೇಡ, ನಾ ಮಾತ್ರ ಮರೆಯವಲ್ಲ ಯಪ್ಪ.
ಅಯ್ಯ ಅಕ್ಕಾರ, ಅವಾಗ ಹಂಗಿತ್ರಿ, ಈಗ ಯಾವನ್ ಜೈಲಿಗೆ ಹಾಕ್ತಾನ ಬದ್ನಿಕಾಯಿ ಕಳುವು ಮಾಡಿದ್ದಕ್ಕ? ತಗೊಳಕಂತಾನ ಇಲ್ಲಿ ಇಟ್ಟಿನ ಮಾರಾಕ. ಆ, ರೊಕ್ಕ ಕೊಡ್ತೀರಿ ತಗೊಂಡ್ ಹೋಗಿರಿ, ಯಾರು ನಿಮ್ಮನ್ನ ಹಿಡ್ಕೊಂಡು ಹೋಕಾರ? ಸುಮ್ ತಗೊಂಡ್ ನೋಡ್ರಿ ಯಾಕಾರ, ರುಚಿ ನೋಡ್ರಿ. ಹಂಗ ಹಂಗ ಮತ್ ಮುಂದಿನ ಸಲ ತಂದ್ ಕೊಡಂತಿ ನಮ್ಮ ಅಂಗಡಿಗೆ ಬರ್ತೀರಿ ನೋಡ್ರಿ.
ಏ ವಿಜಿ, ಹಾಕೊಂಡ್ಬಿಡ್ಲೆ ಒಂದ್ ಕೆಜಿ, ಏನ್ ದೊಡ್ಡಾಗದು? ಎಷ್ಟಪ್ಪ ರೇಟ್ ಹೇಳ್ಬಿಡು.
ಆ, ನೂರು ರೂಪಾಯಿ ಕೆಜಿ ನೋಡ್ರಿ ಅಕ್ಕಾರ, ಅರ್ಧ ಕೆಜಿಗೆ ಐವತ್ತು ರೂಪಾಯಿ.
ಏನ ನೂರು ರೂಪಾಯ? ಏ ಯಪ್ಪ, ಹೋಗ ನೀನ. ಆ, ನಮ್ಗ ಸಿಳಿಮಿಳಿ ನೂರು ರೂಪಾಯಿ ಇಟ್ಕೊಂಡು ಸಂತಿ ಬಂದಿರ್ತೀವಿ. ಒಂದ್ ನೂರು ರೂಪಾಯಿ ಕಿದ್ನ ತಗೊಂಡ್ ಹೋದ್ರೆ ಏನ್ ಮನೆಗೆ ಹೋಗಿ ತಣ್ಣೀರ್ ಮೇಲೆ ಹೊಟ್ಟೆ ಹಾಕೊಂಡು ಕುಂದ, ಅಲ್ಲಲ್ಲ, ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡು ಕುಂದ್ರ ಹೋಗಾಗತ್ ನೋಡು. ನಾನು ಇನ್ನ ಸಂತಿ ಬೇಕಾದಟ್ ಮಾಡ್ಬೇಕಯ್ಯಪ್ಪ, ಇದನ್ನ ಎಲ್ಲಿ ತಗೊಳಕ್ ಹೋಗ್ಲಿ, ಹೋಗೋ ಬೇಡ.
ಹೋಲ್ ಬಿಡ್ರಿ, ಮತ್ ಏನ್ ಬೇಕು ತಗೋರಿ.
ಟೊಮೆಟೊ ಹೆಂಗ?
ಅಕ್ಕಾರ ಟೊಮ್ಯಾಟೊ ನೋಡ್ರಿ ಇಪ್ಪತ್ತೈದು ರೂಪಾಯಿ ಕೆಜಿ ಐತ್ ನೋಡ್ರಿ, ಬೇಕಿರ್ ತಗೋರಿ.
ಅಯ್ಯ ಅಯ್ಯ, ನೀನೇನಯ್ಯಪ್ಪ ಊರಾಗ ಇಲ್ಲದ್ ನೀನ ಕಾಯಿಪಲ್ಲೆ ಮಾರಕತ್ತಿಲ್ಲ, ನಮ್ಗೆ ನೀನ್ ರೇಟ್ ಗೊತ್ತಿಲ್ಲ ಅಂತ ತಿಳ್ಕೊಂಬಿಟ್ಟಿಯ ಹೆಂಗ? ಅಲ್ಲ, ಪುಕ್ಸಟ್ಟೆ ತಗೊಂಡವ್ರು ತಗೊಂಡವ್ರಿ ಅನ್ನೋ ಕಾಲ ಬಂದೈತಿ ಟೊಮೆಟೊ ಹಣ್ಣ. ನೀ ನೋಡ್ರಿ ಇಪ್ಪತ್ತೈದು ರೂಪಾಯಿ ಅಂತೀಯಲ್ಲ, ಮೊನ್ನೆ ಸಂತ್ಯಾಗ ತಗೊಳಕತ್ತ ಹೋಗಿದ್ನಪ್ಪ, ರೇಟ್ ಎಷ್ಟು ಅಂದ್ರು ಐದು ರೂಪಾಯಿ ಕೆಜಿ ಅಂದ್ರು. ಐದು ರೂಪಾಯಿ ಕೆಜಿ ಅಯ್ಯಪ್ಪ ಇದೇನಾ ಅಂದೆ. ಬೇಕಿರ ಅಕ್ಕರ ಅಲ್ಲ ನೋಡ್ರಿ ಎಷ್ಟು ಬೇಕು ತುಂಬ್ಕೊಂಡು ಹೋಗ್ರಿ ಅನ್ಬಿಡ್ಬೇಕ. ನಾನ ಸಿಕ್ಕದ ಚಾನ್ಸ್ ಅಂತಂದು ಈ ಚೀಲ ತಂದಿಲ್ಲ, ಇದ್ರ ತುಂಬ ಬರೀ ಟೊಮೆಟೊ ಹಣ್ಣು ಇದೆ ನೋಡ ಪುಕ್ಸಟ್ಟೆ. ಹಾ ಮತ್ತ ನೀ ನೋಡ್ರಿ ಇಪ್ಪತ್ತೈದು ರೂಪಾಯಿ ಅಂತೀಯಪ್ಪ. ವಿಜ್ಜಿ ಏನ್ ಹೇಳಕತ್ತಿಲ್ಲ ನೀನು? ಟೊಮೆಟೊ ಹಣ್ಣು ಪುಕ್ಸಟ್ಟೆ ಕೊಟ್ಟಿದ್ರ? ಹ್ಞೂ ನಾ ಲಕ್ಷ್ಮಕ್ಕ, ಬೇಕಿರ್ ನನ್ನ ಯಾಕವ ಓಣ್ಯಾಗ ನಮ್ಮ ಓಣ್ಯಾಗ ಅಂತ ಸಂತಿ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಹೋಗಿ ಕೇಳು. ತಗೊಳ್ಳೆ ಬೇಡ ಅಂತಂದು ಬಿಟ್ಬಿಟ್ಟು ಬ್ಯಾಗ್ ಹೋಗ್ಯಾರ, ಅವಕ್ಕೆ ಐದು ರೂಪಾಯಿ ಬಿಡೋದಿಲ್ಲ ಅಂತೇಳಿ. ಹಂಗಾಗಿ ಜನ ಏನ್ ಇದು ಬಿಟ್ಟೊಂಟ್ರ ಬಾ ಅಂತೇಳಿ ಇನ್ನೇನು ಟೊಮೆಟೊ ಹಣ್ಣು ತಗೊಂಡೋಗಿ ಅವನೇನ್ ಕೆಡ್ಸದೈತನ ಅಂತೇಳಿ ಪುಕ್ಸಟ್ಟೆ ಹಾಕೊಂಡು ಹೋಗ್ರಕ್ಕ, ಏನ್ ನಾನೇನು ವಾಪಸ್ ಒಯ್ಲೇನ ಅಂತಂದು ಕೊಟ್ ಕೊಟ್ ಕಳ್ಸ್ಯಾರ ಗೊತ್ತನ? ಏ ಅಪ್ಪ ಅಲ್ಲ, ಪುಕ್ಸಟ್ಟೆ ಕೊಡ್ತಾರಂತ ನೀ ನೋಡಿದ್ರೆ ರೊಕ್ಕ ಇಷ್ಟು ಹೇಳ್ತೀಯ ಇಪ್ಪತ್ತೈದು ರೂಪಾಯಿ. ಇಲ್ಲಿ ಬಿಡಪ್ಪ, ನಮಗೂ ಪುಕ್ಸಟ್ಟೆನ ಕೊಡು, ನಾನು ಒಂದ್ ಐದು ಕೆಜಿ ಒಯ್ತೀನಿ ಮನೆಗೆ.
ಅಯ್ಯ ಅಕ್ಕರ, ಅದು ಹೋದ ವಾರ ರೀ, ವಾರದ ವಾರ ಹಂಗ ಇನ್ನ ರೇಟ್ ಅದ ಫಿಕ್ಸ್ ಇರುತ್ತನ್ರಿ. ಒಂದ್ ವಾರ ಏಳ್ತೈತಿ, ಒಂದ್ ವಾರ ಬೀಳ್ತೈತಿ ಹಂಗ್ರಿ. ಈ ವಾರ ರೇಟ್ ಬಂದತ್ರಿ ಇಪ್ಪತ್ತೈದು ರೂಪಾಯಿ ಕೆಜಿ ಐತ್ರಿ. ಮತ್ತೆ ಬೇಕಂದ್ರ ಮುಂದಿನ ವಾರ ಐವತ್ತು ಆಗ್ಬೋದು, ನೂರು ಆಗ್ಬೋದ್ರಿ. ಹಂಗಾರಿ ಮಾರ್ಕೆಟಿನ ರೇಟ್ ಹೆಂಗಿರುತ್ತೆ ಹಂಗ ಮಾರ್ತೀವ್ರಿ ನಾವು. ಅಯ್ಯ ನೀವೇನ್ರಿ ಹೋದ ವಾರ ಐತೆ ಅಂತ ಇವತ್ತು ಪುಕ್ಷಿಟ್ಟು ಕೊಡಕ್ ಆಗಲ್ಲ ಬಿಡ್ರಿ, ನಾವು ರೊಕ್ಕ ಕೊಟ್ಟೆ ತಂದಿರ್ತೀವಿ. ನಮ್ಗೇನ್ ಅವ್ರೇನ್ ಅಂಗಡಿಯಾಗ ಪುಕ್ಷಿಟ್ಟ ಕೊಟ್ಟಿರ್ತಾರನ್ರಿ? ಬೇಕಿರ್ ತಗೋರಿ, ಇಲ್ಲ ಅಂದ್ರೆ ಬಿಡ್ರಿ.
ಅಯ್ಯ ವಿಜ್ಜಿ, ಈ ಟ್ಯಾಕ ನನಗೆ ಇಟ್ಟಂಗಿಲ್ಲ ಬಿಡು, ನಾನು ಆ ಕಡೆ ಮುಂದೆ ನೋಡ್ತೀನಿ, ನೀ ತಗೊಂಬ, ನಿಂಗೇನ್ ಬೇಕು ಅಲ್ಲಿ ನಿಂತಿರ್ತೀನಿ ನೋಡಲ್ಲಿ. ಹ್ಮ್ ನೀ ಹೋಗಿರ ಲಕ್ಷ್ಮಕ್ಕ, ಇಲ್ಲೇನೋ ಹೂಕೋಸು ಏನೈತಿ ನೋಡಿ, ನಾ ತಗೊಂಬರ್ತೀನಿ, ನೀನ್ ನಡಿ. ಹ್ಮ್ ಅಲ್ಲಿ ಮೆಣಸಿನ್ಕಾಯಿ ಹೆಚ್ಚಾರ ನೋಡಿಜ್ಜಿ, ಆ ಮೆಣಸಿನ್ಕಾಯಿ ತಗೋತಿರ್ತೀನಿ ಬಾ. ಹೋಲ್ ಬಿಡಪ್ಪ, ಇದು ಹೂಕೋಸು ಹೆಂಗ?
ಅಕ್ಕರ ಅರ್ಧ ಕೆಜಿಗೆ ನಲ್ವತ್ತು ರೂಪಾಯಿ ರೀ. ಒಂದ್ ಕೆಜಿದು ಎಂಬತ್ತು ರೂಪಾಯಿ ನೋಡ್ರಿ ಹೂಕೋಸು. ಆಲೂಗಡ್ಡಿ ಎಂಬತ್ತು ರೂಪಾಯಿ ಕೆಜಿ ರೀ ಅದನ್ನು. ಗಜ್ರಿ ಐತಲ್ರಿ, ಗಜ್ರಿ ಐವತ್ತು ರೂಪಾಯಿ ನೋಡ್ರಿ ಅರ್ಧ ಕೆಜಿಗೆ. ಮತ್ತೆ ಬೀನ್ಸ್ ಗೀನ್ಸ್ ಎಲ್ಲ ಐವತ್ತು ರೂಪಾಯಿ ರೀ ಪಾವ್ ಕೆಜಿಗೆ. ಮತ್ ನೋಡ್ರಿ ಎಷ್ಟ್ ನೋಡ್ರಿ ಹೇಳ್ಬಿಟ್ಟಿನಿ, ಯಾವ್ದು ಬೇಕು ನೋಡ್ರಿ. ಬಡ ಬಡ ಒಳ ಬಡ ಒಂದೊಂದ ಕೇಳ್ಕೊಂಡ್ ನಿಂದ್ರಬೇಡ್ರಿ.
ಹ್ಮ್ ಉಳ್ಳಾಗಡ್ಡಿ ಸೊಪ್ಪನು ತಂದಿ ಬಿಡಪ್ಪ. ಎಲ್ಲಿ ನಮ್ಮೂರ ಹೊಲ್ದಾಗ ತಂದಿ? ನಿಮ್ ಹೊಲ್ದಾಗ ಏನಾರ ಹಾಕಿದ್ರೆ?
ಏ ಹೋಗ್ರಿ ಅಕ್ಕರ, ಹೊಲ ಇದ್ದಿತ್ತ ನಾನು ಯಾಕೆ ಇಲ್ಲಿ ಬಿಸ್ಲಾಗ ಕುತ್ಕೊಂಡ್ ಕಾಯಿಪಲ್ಲೆ ಮಾರಾಕ್ ಬರ್ತಿದ್ದೆ? ನಾನು ಬೇಕಾದಂಗೆ ಹೊಲ್ದಾಗ ಬೆಳೆದು ಗುತ್ತಿಗೆ ಕೊಟ್ಬಿಡ್ತಿದ್ದೆ ಮಾರಾಕ. ಆ ಇಲ್ರಿ, ನಾವು ಎ ಪಿ ಎಮ್ ಸಿಗೆ ಹೋಗಿ ಮುಂಜಾನೆಗ ಮೂರ್ ಗಂಟೆಗೆ ಹೋಗಿರ್ತೀವ್ರಿ ಎ ಪಿ ಎಮ್ ಸಿಗೆ. ಮೂರ್ ಗಂಟೆಲಿಂದ ಅಲ್ಲಿ ಲಿಲ್ಲ ಇದನ್ನ ಹಾಕ್ತಾರ್ರಿ, ಏನದು ಹರಾಜ್. ಅದ್ರಾಗೆಲ್ಲ ಇವು ಬೀಟ್ ಹಿಡ್ಕೊಂಡ್ ಬಂದಿರ್ತೀವ್ರಿ. ಅದ್ರಾಗ ಸೊಪ್ಪುನು ಇವತ್ತು ಉಳ್ಳಾಗಡ್ಡಿ ಸೊಪ್ಪು ಚಲೋ ಇತ್ರ ತಗೊಂಡಿದ್ರಿ ಮಾರಾಕ್ರಿ.
ಹೌದಾ? ಅಯ್ಯ ನಮ್ಮೂರ ಹೊಲ್ದಾಗೆಲ್ಲ ಹಾಕ್ಯಾರಪ್ಪ, ಪುಕ್ಷೇಟಿ ಕಿತ್ಕೊಂಡು ಹೋದ್ರೆ ಕೇಳಾರಿಲ್ಲ ಬಿಡು, ಅದನ್ನ ಯಾಕೆ ರೊಕ್ಕ ಕೊಟ್ಟು ತಗೊಳ್ಳಿ. ಹ್ಮ್ ಟೊಮೆಟೊ ಹಾಕು ಒಂದು ಕೆಜಿ, ಅದು ಒಂದು ಹೂಕೋಸಿಂದ ಅರ್ಧ ಕೆಜಿ ತಗೊಡು. ಗಜರಿ ಪಜರಿ ಬೇಡಪ್ಪ, ಅಷ್ಟು ಹುಟ್ಟಿವ್ ನಾವು ತಗೊಳಲ್ಲ. ಆ, ಮತ್ತೇನು ಸಸ್ತ ಅದಾವು ನೋಡ್, ಆ ಕಡೆ ಬೇಡ ಹಾಕ್.
ತಗೋರಿ ಅಕ್ಕರ, ಪುಟ್ಟಿ ತಗೋರಿ, ಆರಿಸ್ಕೊಡ್ರಿ, ತೂಗ್ ಕೊಡ್ತೀನಿ. ಅಯ್ಯ ಅಕ್ಕರ ಏನ್ರಿ ನೀವು ಕಾಯಿಪಲ್ಲೆ ಎಲ್ಲ ಬಡ ಬಡ ಅಷ್ಟು ತೂಗಿಸಿ ತೂಗಿಸಿ ಚೀಲಕ್ಕೆ ಹಾಕೊಂಡ್ರಿ, ರೊಕ್ಕ ಕೊಡವಲ್ರಲ್ಲ ಹಂಗ ಹೊಂಟಿರಿ.
ಅಯ್ಯ ಯಾಕ ಅಯ್ಯಪ್ಪ ಹೊಳೆ ಹೊಂಟಿಯಲ್ಲ, ನಿನಗೆ ಈಗಿನ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ ರೇಟ್ ಕೇಳಿದ್ನಿಲ್ಲ?
ಹ್ಞೂನ್ರಿ ಕೇಳಿದ್ರಲ್ಲ, ಅದ್ ರೊಕ್ಕ ಎಲ್ಲಿ ಕೊಟ್ಟಿರಿ?
ಏ ಮತ್ ಯಾಕ ನೀನ್ ಇವತ್ತು ಯಾವ ಮಗ್ಳು ಎದ್ ಬಂದ್ಯಾ ಏನ್ ಮುಂಜಾನೆ ಯಾರ ಮಕ್ಕ ನೋಡ್ಕೊಂಡ್ ಬಂದ್ಯಾ ಗೊತ್ತಿಲ್ಲ ನೋಡ. ಮತ್ತ ಮೈಯಾಗ ಎಡ್ಡನ ಅಲ್ಲ, ಯಾವ್ದಾದ್ರು ರೊಕ್ಕ ಎಷ್ಟೆಷ್ಟು ಅಂತ ಕೇಳಿದ ಕೂಡಲೇ ಹಂಗ ಅಷ್ಟೆಷ್ಟಕ್ಕೆ ಅದಕ್ಕೆ ರೊಕ್ಕ ಹಿರ್ದರ್ ಕೊಟ್ಟಿನಿ. ಯಾಕಪ್ಪ ನಾನು ಏನ್ ಕಳ್ಳ ತಿಳ್ಕೊಂಡೆ ತುಡಿಗಂಡೆ ತಿಕ್ಕೊಂಡೆ ಹಂಗ ಏನ್ ಚೀಲ ಹಾಕೊಂಡು ಹೋಗಕ? ನಾವು ಬೇಕಾದಂಗ ಇದ್ದಂತವ್ರು. ಬಾಬಾ ನಮ್ಮ ಮನಿಗ್ ನೋಡ್ಬಾ, ನಮ್ಮ ಎಷ್ಟ ಐತಂತಂದ. ಆ ನಿನ್ ಕಾಪಿ ಲೆಕ್ಕ ಏನ್ ನಿಂತಿ ನನ್ನ ಕಳ್ ಮಾಡ್ಕೊಂಡು ಹಾಕೊಂಡು ಹೋಗಕ ಬಾರಿ ಒಂಟಿ ಬಿಡಪ್ಪ ನೀನ. ಕಳ್ಸ್ತೇನ ನಮ್ಮ ಯಜಮಾನ್ರನ್ನ? ಕರ್ಸಿದ್ರ ನೋಡು, ಮತ್ತೆ ಇನ್ನ ಮೇಲೆ ಸಂತಿನ ಹಾಕಿರ್ಬಾರ್ದು, ಹಂಗ ಊರ್ ಬಿಟ್ಟ ಓಡಿಸ್ಬಿಡ್ತಾರ ನಿನ್ನ. ಲಕ್ಷ್ಮಕ್ಕ ಯಾರ್ ಕೂಡ ಬೈ ಮಾಡಕತ್ತಾಳ? ಯಾರ ಕೂಡ ಜಗಳಕತ್ತಾಳ? ಯವ್ವಾ ಏನಾತು? ಅಲ್ರಿ ಅಣ್ಣಾರ, ಒಂಚೂರು ಅದನ್ನ ತೂಗಿ ಆ ಕಡೆ ಪುಟ್ಟೆ ಹಾಕಿ ಇಟ್ಟದೆ. ಬಂದು ಈಗ ರೊಕ್ಕ ಕೊಟ್ಟು ಹಾಕೊಂಡು ಹೋಗ್ತೀನಿ. ಒಂಚೂರು ಅಲ್ಲಿ ಹೋದ್ಲ ನಮ್ಮ ಲಕ್ಷ್ಮಕ್ಕ, ಯಾಕ ಅಲ್ಲಿ ಅರ್ಧ ಕುಟ ಬಾಯ್ ಮಾಡಕತ್ತಾಳ, ಹೋಗಿ ನೋಡ್ತೀನಿ ಒಟ್ಟು.
ಹ್ಮ್ ಆಯ್ತು ತಗೋರಿ ಅಕ್ಕಾರ, ಚೀಲ ಇಲ್ಲಿ ಇಟ್ಟು ಹೋಗ್ರಿ, ಆ ಹಾಕಿಡ್ತೀನಿ ತಗೋರಿ ನಾನು.
ಹ್ಮ್ ತಗೋರಿ ಚೀಲ ಅಲ್ಲಿ ಇಟ್ಕೋರಿ.
ಏ ಅದೆಲ್ಲ ನಡೆಯಂಗಿಲ್ಲ ನೋಡ್ರಿ ಯಾಕಂದ್ರೆ ನೀವು ಸುಳ್ಳ ಪಳ್ಳ ಹೇಳ ಕೇಳಂಗಿಲ್ಲ. ಸುಮ್ಮನೆ ಕೊಟ್ಟಿನಿ ಅಂತ ಯಾಕೆ ಹೇಳ್ತೀರಿ ಯಾಕರ? ಇಲ್ಲ ಚೀಲ ಸುರು ಹೋಗ್ಬಿಡ್ರಿ ಅಷ್ಟು ಕಾಪಿಲ್ಲ ನೀವು. ಆ ರೊಕ್ಕ ಕೊಟ್ಟೆ ಮಾತಾಡ್ರಿ ನೀವು.
ಆ ಯಾಕ ಹೆಂಗ್ ಕಾಣ್ತೈತಿ? ಚೀಲ ಸುರು ಹೋಗ್ಬೇಕ, ರೊಕ್ಕನೂ ಕೊಡ್ಬೇಕು ಮತ್ತೆ ವಾಪಸ್ ನಿನ್ ಕಾಯಿಪಲ್ಲೆ ಕೊಟ್ಟು ನಾ ಹಂಗ ಬರೇ ಹೋಗ್ಬೇಕನ? ಒಂಟಿ ಯಾಕ ಹಂಗ? ಏ ಬಾರಿ ಆತ್ ಬಿಡಪ್ಪ ನಿಂದ. ಆ ಏನ್ ಹೇಳೋರ್ ಕೇಳೋರ್ ಅಂತ ತಿಳ್ಕೊಂಬಿಟ್ಟಿ ಏ ನೀನ್ ನನ್ನ? ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಎದಕ್ಕೆ ಜಗಳಕತ್ತೀಯ? ಇಜ್ಜಿ ಬಾಲೆ ಇಲ್ಲಿ.
ಅಯ್ಯ ಅಯ್ಯ ಭಾರಿ ಗಟ್ವಿನ ಇದ್ದಂಗ ಅದಾವ ಬಿಡು. ಇಲ್ಲಿ ಹಂಗ ಮಾಡಿದ್ಲು, ಅಲ್ಲಿ ರೊಕ್ಕ ಕೊಟ್ಟಿದ್ದಂಗಿಲ್ಲ. ಇಲ್ಲಿ ಇಪ್ಪತ್ತು ಕಾಯಿಪಲ್ಲೆ ಕೇಳಿದ್ಲು, ಒಂದು ಮುಗಿಸ್ಕೊಳ್ಳಲ್ಲ, ಬೇರೆ ಕಡೆ ತಗೊಳಕ್ ಹೋದ್ಲು. ಅಲ್ಲೇನ್ ಮಾಡ್ಯಾಳ ಏನ?
ಯಾಕ ಲಕ್ಷ್ಮಕ್ಕ ಯಾಕೆ ಜಗಳಕತ್ತಿ? ಏನಾತ? ಈ ಬಾಳೆಹಣ್ಣು ಎಷ್ಟು ರೀತ್ ಮತ್ತ? ಅಲ್ಲ ಅಷ್ಟು ನಾನು ಎಷ್ಟೆಷ್ಟು ಬೇಕು ಏನಂತಂದು ಕೇಳಿ ಕೇಳಿ ಸಂತಿನ ಅಷ್ಟು ತೂಗಿಸ್ಕೊಂಡು ಹಾಕೊಂಡಿನವ. ರೊಕ್ಕ ಕೊಟ್ಟಿನಿ ಕೊಟ್ಟಿಲ್ಲ ಅಂತ ನೋಡು, ಮತ್ತೆ ಎಷ್ಟು ತಯಾರಾಗಿದ್ದಾನ. ಅಲ್ಲ ಹಿಂಗ್ ಮಾಡಿದ್ರ ಬಡವ್ರ ಹೊಟ್ಟಿ ಮ್ಯಾಗ ಹೊಡೆದ್ರ ಹೆಂಗ ಹೋಯ್ತಂದು ಅದಕ್ಕೆ ಕೇಳತ್ತನ್ ಬೇಸಿಗೆ. ಅಲ್ಲ ಏನ ರೊಕ್ಕ ಕೊಟ್ಟಾಳ ಅಂತಲ್ಲ ನೀನು ಬೇಸ್ ಬಿಡಪ್ಪ. ರೊಕ್ಕ ಕೊಟ್ಟು ಮತ್ತೆ ಕಾಯಿಪಲ್ಲೆ ತಗೊಂಡ್ ಹೋದ್ಮ್ಯಾಗ ಮತ್ತೆ ಹಿಂಗ್ಯಾಕ್ ಬಾಯ್ ಮಾಡ್ತಿ ಕೊಟ್ಟಿಲ್ಲ ಅಂತಂದು ಚಲೋ ಅನ್ನೋದು. ಮತ್ ನೋಡ ನಾಲ್ಕು ಮಂದಿ ಇಲ್ಲೇ ನಿಂತಿರ್ತಾರ, ಕಾಯಿಪಲ್ಲೆ ತಗೋತಿರ್ತಾರ, ಹಿಂಗ್ ಮಾಡಿದ್ರ ಮತ್ತೆ ಯಾರು ತಗೊಳ್ಳೋದಪ್ಪ ನೀನಂತಲೇ.
ಅಯ್ಯ ಒಳಗೆ ಹೊಂಟಿರ್ ಬಿಡ್ರಿ ಯಾಕಾರ. ಅಲ್ರಿ ನನಗೆ ನಿಂತೇನ್ರಿ ಅಲ್ಲ, ಕಾಯಿಪಲ್ಲೆ ಕೊಟ್ಟು ರೊಕ್ಕ ಇಲ್ದಂಗ ನಾವು ರೊಕ್ಕ ಕೊಟ್ಟು ಹಾಕಿಸ್ಕೊಂಡಿರ್ತೀವ್ರಿ. ಆ, ದಿನ ಬೆಳಗಾರ ಇಂತ ಎಷ್ಟು ಮಾಡಂಗಿಲ್ಲ ನಾವು. ಇಲ್ಲೇ ಸಂತಿ ಹಚ್ಚರು ಇಲ್ಲೇ ಮಾಡೋರು ನಾವು. ಹಿಂಗ್ ಮಾಡ್ರೆ ನಮಗೆ ಅಲ್ಲಿ ಹಾಕಿಸ್ಕೊಡ್ತಿದ್ರೇನ್ರಿ? ಮಂದಿ ಹಿಡ್ಕೊಂಡು ಹೊಡಿತಿದ್ರು ನಮ್ಮನ್ನ. ನಾವ್ಯಾಕೆ ಸುಳ್ಳು ಹೇಳನ್ರಿ? ಬಡವ್ರು ಇದ್ರಬೇಕು, ಅದ್ರ ಸುಳ್ಳು ಹೇಳಿ ಮೋಸ ಮಾಡಿ ಮಾಡಂತಾರಲ್ಲ ನಾವು. ಇವ್ರು ಇದ್ದಂತಾರ ಅದಾರ. ಮತ್ತೆ ಇವ್ರೇ ಹಿಂಗ್ ಮಾಡೋದ್ ಹೆಂಗ್ರಿ? ಕೊಟ್ಟಿಲ್ರಿ ಯಾಕಾರ? ಬೇಕಿರ್ ಕೇಳ್ರಿ ಅವ್ರನ್ನ. ಬೇಕಿರ ಇಲ್ಲಿ ಯಾರ ನೋಡ್ರಿ, ಇವ್ರು ಯಾರು ಅವ್ರ ಕಾಯಿಪಲ್ಲೆ ಅವ್ರು ಮಾರಾದ್ರಾಗ ಅವ್ರು ಇದಾದ್ರು ಯಾರು ನೋಡಿನಿ ಇಲ್ಲ. ಅಲ್ಲ ಅವ್ರು ಕೇಳ್ರಿ ಅಕ್ಕರನ್ ಕೇಳ್ರಿ, ಬೇಕಾದ್ರೆ ಕೊಟ್ಟಾರಂತ ಕೇಳ್ರಿ ಬೇಕಿದ್ರೆ.
ಅಲ್ಲ ಲಕ್ಷ್ಮಕ್ಕ ಆತ್ ನೋಡ್ರೆ ಅಷ್ಟು ಕಡಾ ಖಂಡಿತ ಕೊಟ್ಟಿಲ್ಲ ಅಂತಾನ. ಒಟ್ ನೆನಪ್ ಮಾಡ್ಕೋರೆ, ನೀ ಕೊಟ್ಟಿಯಾ ಇಲ್ಲ ಅಂತ ಒಟ್ ನೆನಪ್ ಮಾಡ್ಕೋಟ್. ಯಾಕ್ಲೇ ವಿಜ್ಜಿ ನೀನು ನನಗ್ ಮರ್ವಿನ್ ಕಾಯಿಲೆ ಅಂತಂದ್ ಬೇಕಂತ ಒತ್ತಿ ಒತ್ತಿ ಚುಚ್ಚಿ ಚುಚ್ಚಿ ಮಾತಾಡ್ತೀಯನ್ಲೆ? ಅಲ್ಲಲೇ ನಾ ಕೊಟ್ಟಿನ್ಲೆ ಹಂಗಂತಂದು ನನಗ್ ಮರ್ವಿನ್ ಕಾಯಿಲೆ ಅಂತಂದು ಎಲ್ಲಾರು ಬರೀ ನನ್ನ ಹಿಂಗ ಮಾಡ್ತಾರ ನೋಡು, ನೀ ಮರ್ತಿ ನೀ ಮರ್ತಿ ಅಂತಂದು. ಕೊಟ್ಟಿ ನಾನು ಕರೆ ಒಂದ್ರ ಕೊಟ್ಟಿನಿ. ಅದ ನನ್ನ ಕಾಯಿಪಲ್ಲೆ ಏನ್ ಬೇಕ್ರಿ ಯಾಕಾರ ಅಂತ ಕೇಳಿದ್ನ. ನಾನ್ ಏನೇನು ಅಂತ ನೋಡಿದ್ನೆ, ಇದಕ್ಕೆಷ್ಟು ಇದಕ್ಕೆಷ್ಟು ಅಂತ ಕೇಳಿದ್ನೆ. ಅದೆಲ್ಲದಕ್ಕೂ ಇಷ್ಟಿಷ್ಟು ಅಕ್ಕಾರ ಅಂತ ಹೇಳಿದ್ನ. ಹಂಗಿದ್ರೆ ನನಗ್ ಬೇಕಾಗಿದ್ದು ಒಂದ್ ಪುಟ್ಟಕ್ಕೆ ಹಾಕಿ ಕೊಟ್ನೆ, ಇದು ತೂಕ್ ಕೊಡಪ್ಪ ಅಂದೆ. ತೂಕ್ ಕೊಟ್ಟ, ನಾನ್ ಚೀಲ ಹಾಕೊಂಡೆ, ಚೀಲ ಹಾಕೊಂಡೆ ರೊಕ್ಕ ಕೊಟ್ಟೆ ಬಂದೆ.
ಆ ಅಕ್ಕರೆ ಇಲ್ಲೇ ನೋಡ್ರಿ, ಇದೆಲ್ಲ ಕರೆಕ್ಟ್ ಹೇಳಿದ್ರು, ಚೀಲ ಹಾಕೊಂಡ್ರು ಎಲ್ಲ ಮಾಡಿದ್ರು, ಹಂಗ ಹೊಂಟೆ ಬಿಟ್ರಿ. ಅಕ್ಕರೆ ರೊಕ್ಕ ಕೊಡ್ರಿ ಅಂದ್ರೆ ಕೊಟ್ಟಿನಿ ಅಂತಾರ್ರಿ. ರೊಕ್ಕ ಮಾತ್ರ ಹೇಗ್ ಕೊಟ್ಟಿಲ್ರಿ, ಅದನ್ನ ಮಾತ್ರ ಸುಳ್ಳು ಹೇಳ್ತಾರ ನೋಡ್ರಿ.
ತ- ತ- ತಡಿ ಅಣ್ಣ, ಒಂಚೂರು ತಡಿ ಅಣ್ಣ, ಒಂಚೂರು ತಡಿ. ಲಕ್ಷ್ಮಕ್ಕ, ಆ, ನೀನ ಆ, ಕಾಯಿಪಲ್ಲೆ ಹಾಕೊಂಡಲ್ಲವ, ರೊಕ್ಕ ಹೆಂಗ್ ಕೊಟ್ಟಿ, ಎಷ್ಟೆಷ್ಟ್ ಕೊಟ್ಟಿ? ಆ, ರೊಕ್ಕ ಚೀಲ ಎಲ್ಲಿ ಇಟ್ಟಿಂದು? ಅಯ್ಯ, ರೊಕ್ಕ ಚೀಲ ನನ್ ಜಂಪರ್ನಾಗ ಐತಿ. ಲಕ್ಷ್ಮಕ್ಕ, ನೀನ್ ಹಂಗೇನಾರ ಕೊಟ್ಟಿದ್ರ ರೊಕ್ಕ ಚೀಲ ಕೈ ಹಿಡ್ಕೊಂಡಿರ್ತಿದ್ದಿಲ್ಲ. ಎಲ್ಲೈತಿನ್ ಕೈ ಚೀಲ? ನೀ ಹೊರಗ್ ತೆಗ್ದೇ ಇಲ್ಲ ಲಕ್ಷ್ಮಕ್ಕ, ರೊಕ್ಕ ಚೀಲನ ಕೊಟ್ಟಿಲ್ಲ ಗಂಡ್ಮಗಗ ಪಾಪ, ಅದಕ್ಕೆ ಆತಿದ್ ಮಾಡ್ತಾನೆ. ಇಲ್ಲ ಅಂದ್ರೆ ಅವ್ರ ಹಂಗ ಹಂಗ್ ಮಾಡ್ತಾರ. ಕೊಡು ರೊಕ್ಕ ಕೊಡು. ಹೌದಲ್ಲ, ನಾನು ಜಂಪರ್ನಾಗ ಇಟ್ಕೊಂಡಿದ್ನಲ್ಲ, ತೆಗದಿಲ್ಲ. ಹೌದೌದು, ಹ್ಮ್, ಕೊಟ್ಟಿಲ್ಲ. ಏತಮ್ಮ, ಸಿಟ್ಟಾಬೇಡ, ಕೊಡ್ತೀನಿ ತಡಿ.
ಅಕ್ಕಾರ, ಸಿಟ್ಟಾಗದ ಎಲ್ಲಿ ಮಾತ್ರಿ, ನನ್ ಕಾಯಿಪಲ್ಲೆ ರೊಕ್ಕ ನನಗೆ ಬಂದ್ರ ಸಾಕ್ರಿ ಅಪ್ಪ. ಅಯ್ಯಪ್ಪ, ಹುಷಪ್ಪ ರೀ ಅಕ್ಕಾರ, ಯಾ ಇಡೀ ಸಂತಿನೆಲ್ಲ ಹುಡುಕಿದ್ ಬಿಡ್ರಿ, ನಿಮ್ಮ ಹುಡುಕ ಸಲುವಾಗಿ ನಾನು ಸಾಕಾಗ ಹೋತತ್ತಾಗ.
ಯಾಕ್ರಿ, ಯಾರ್ ಹುಡುಕಕತ್ತಿದ್ರಿ ಅಣ್ಣಾರ?
ರೀ ಅಕ್ಕಾರ, ಇವ್ರ ರೀ ಇಲ್ಲಿ ನಿಂತಾರ ನಿಲ್ಲಿಸಿ ಉಟ್ಕೊಂಡು ಅಕ್ಕಾರ, ಇವ್ರನ್ನ ಹುಡ್ಕಾಕತ್ತಿದ್ರಿ.
ಏನಪ್ಪ ತಮ್ಮ, ನನ್ನ ಹುಡುಕಕತ್ತಿದ್ಯಾ ಯಾಕ?
ಅಲ್ರಿ ಅಕ್ಕಾರ, ಕುತ್ಕೊಂಡು ಬೆಳ್ಳುಳ್ಳಿ ಚೊಲ್ ಚಲೋ ಎಲ್ಲ ಆರಿಸ್ಕೊಂಡು ಹಾಕೊಂಡು ಬೆಳ್ಳುಳ್ಳಿ ರೊಕ್ಕ ಕೊಡ್ಲಾರ್ದಾಗ ಹಂಗ ಬಂದಿರಲ್ರಿ ಅಕ್ಕಾರ. ನಾ ನೋಡಿದ್ರ ಗಿರಾಕಿ ತುಂಬಿದ್ವು, ಹಂಗಾರ ತೂಗಿ ಕೊಟ್ಟಿನಿ, ರೊಕ್ಕ ಪಕ್ಕ ತೆಗೆದು ಕೊಡ್ತಿರ್ತಾರ ಅಂತಂದು ಬೇರೆದವ್ರು ತಗೊಳಕತ್ತಿದ್ರಲ್ಲ, ಅವರಿಗೆ ತೂಗಿ ಕೊಡಾಕತ್ತೀನಿ. ಹಾ ಬಂದ ಬಿಟ್ರಿ ಹಂಗ. ನಾನು ಸಂತಿ ಎಲ್ಲ ಬಿಟ್ಟು ಹಂಗ ಓಡ್ ಬಂದಿನಿ. ಬೆಳ್ಳುಳ್ಳಿ ರೋಟ್ ನೋಡಿದ್ರ ಗ- ಗಂಡಂಗೈತೆ. ಯವ್ವ, ನಮ್ಗೆ ಗೊತ್ತಿಲ್ರಿ, ಅಲ್ಲಿ ಮೊನ್ನೆ ಗಿರಾಕಿಗಳು ಅಲ್ಲಿ ಕಾಯಕತ್ತಾರ, ಜಲ್ದಿ ನನಗೆ ಕೊಡ್ರಿ.